Hello everyone, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಬಟ್ ನನಗೆ ತುಂಬ ಕೋಲ್ಡ್ ಆಗಿದೆ, ವಾಯ್ಸ್ ಕೂಡ ಇರಿಟೇಟ್ ಆಗೋ ಥರ ಇದೆ. ದಯವಿಟ್ಟು ಇರಿಟೇಟ್ ಆಗಬೇಡಿ, ಫುಲ್ ವಿಡಿಯೋ ನೋಡಿ, ಶೇರ್ ಮಾಡಿ. ಸೊ ಇವತ್ತಿನ ನಾನು ಮಾಡ್ತಿರೋ ವ್ಲಾಗ್ ಏನಪ್ಪ ಅಂತಂದರೆ ನನ್ನ ಜ್ಯುವೆಲರಿ ಕಲೆಕ್ಷನ್ಸ್. ನನ್ನ ಹತ್ರ ಜಾಸ್ತಿ ಏನೂ ಜ್ಯುವೆಲರೀಸ್ ಇಲ್ಲ, ಸ್ವಲ್ಪ ಇದೆ. ಬಟ್ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಡಿಸೈನ್ಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಒಂದಷ್ಟು ಆನ್ಲೈನ್ ಪರ್ಚೇಸ್ ಮಾಡಿದ್ದೀನಿ, ಒಂದಷ್ಟು ಆಫ್ಲೈನ್ ಪರ್ಚೇಸ್ ಮಾಡಿದ್ದೀನಿ. ಸೊ ಎಲ್ಲವೂ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಥರ ಕಾಣಿಸುತ್ತೆ ಅಂತ ಸಹ ವೇರ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ subscribe ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಒಂದು long neck piece. Just 150 rupees ಕೊಟ್ಟು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಅವ್ರು ನೋಡಿ ಲುಕ್ಕು ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೋಡಿ, ಇದು ನನ್ನ ಸೆಕೆಂಡ್ ನೆಕ್ ಪೀಸು. ಇದನ್ನು ಅಷ್ಟೇ ನನ್ನ ತಮ್ಮನ ಮದುವೆ ಟೈಮಲ್ಲಿ ನಾನು ತೊಗೊಂಡಿದ್ದು. ಆಲ್ಮೋಸ್ಟ್ 5 ಇಯರ್ಸ್ ಆಗ್ತಾ ಬಂತು. ತುಂಬ ಚೆನ್ನಾಗಿದೆ ಅದು ಕೂಡ. ಸಿಂಪಲಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ, ಅದು ಸಿಂಗಲ್ ಪಿನ್ ಮಾಡಿರೋದಕ್ಕೂ ಅದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ ಅದು. ಸೊ ಇದು ನೋಡಿ, ಇದು ಸಹ ಒಂದು ಲಾಂಗ್ ಪೀಸು. ಇಲ್ಲಿ ಲಕ್ಷ್ಮಿ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅದು. ಅದ್ರ ಜೊತೆಗೆ ಈ ಜುಮ್ಕಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಜುಮ್ಕಿ ಕೂಡ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಇದು ಬಂದು 500, ಜುಮ್ಕ ಬಂದು 300, ಟೋಟಲ್ 800 ಕೊಟ್ಟು ನಾನು ಪರ್ಚೇಸ್ ಮಾಡಿದ್ದನ್ನು. ಇದು ತುಂಬ ಚೆನ್ನಾಗಿದೆ, ರಾಯಲ್ ಲುಕ್ ಕೊಡ್ತಿದೆ. ನನ್ನ ಆಂಟಿನ ಎಲ್ಲ ಜ್ಯುವೆಲರಿಗೂ ಮಾಡಲ್ ಮಾಡಿಬಿಟ್ಟಿದ್ದೀನಿ. ಅವರು ಕೂಡ ರೆಡಿ ಆಗಬೇಕು, ಜುವೆಲ್ಸ್ ಹಾಕೋಬೇಕಂದ್ರೆ ತುಂಬ ಇಷ್ಟ. ಸೊ ಹಂಗಾಗಿ ಅವ್ರನ್ನೇ ಕರ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಇದು ಬಂದು ಚೋಕು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ನಮ್ಮ ಪಾಪು ನಾಮಕರಣಕ್ಕೆ ನಮ್ಮ ಚಿಕ್ಕಿನೇ ತಗೊಂಡ್ರು, ತುಂಬ ಚೆನ್ನಾಗಿತ್ತು. ಸೊ ಇದು ಬಂದು ಯಾವುದೋ ಬೇರೆ ಜುವೆಲ್ ಸೆಟ್ಟಲ್ಲಿ ಬಂದಿರೋಂಥ ಇಯರಿಂಗ್ಸು. ಇದು ಜಸ್ಟ್ 300 ರುಪೀಸ್ ಅಷ್ಟೇ. ಇದು ಒಂದು 400 ರುಪೀಸ್ ಇರುತ್ತೆ, ಯಾಕಂದರೆ ಜ್ಯುವೆಲರಿ ಸೆಟ್ ಜೊತೆ ಬಂದಿದ್ದರಿಂದ ಅದು ಕಾಸ್ಟ್ಲಿ ಇತ್ತು. ನೋಡಿ ಅದು ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲುಕ್ ಅವರಿಗೆ. ಎಸ್, ಇದು ನೋಡಿ, ಇದು ಇಯರಿಂಗ್ಸು ಮತ್ತು ಇದೇನು ನಾನು ನೆಕ್ ಪೀಸ್ ಹಾಕಿದ್ದೀನಲ್ವ, ಸೊ ಇದೆರಡು ಆನ್ಲೈನು ಮೀಶೋದೇನೆ. ಇದು 120 ರುಪೀಸು, ಇದು 120 ರುಪೀಸ್ ಅಷ್ಟೇ. ಓಲೆ ನೋಡಿ ಏನು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದ್ರ ಜೊತೆಗೇ ಓಲೆ ಬಂದಿದೆ, ಬಟ್ ಅದನ್ನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ನಾನು ಇದನ್ನು ಮ್ಯಾಚ್ ಮಾಡಿದೆ. ಅದಕ್ಕೆ ತುಂಬ ಚೆನ್ನಾಗಿದೆ ನೋಡಿ, ಓಲೆ ನೋಡಿ ಸಖತ್ತಾಗಿದೆ, ಎಷ್ಟು ಚೆನ್ನಾಗಿದೆ. ಸೊ ಈ ಜ್ಯುವೆಲರಿ ಏನಿದೆ ಇದು ನನ್ನ ಫ್ರೆಂಡು ಸುಮ್ಮನೆ ಇಬ್ಬರು ಮೀಟ್ ಆದಾಗ ಕೊಡಿಸಿದ್ಲು. ನನಗಿತ್ತು ಚೋಕ್ ಇಷ್ಟ ಆಗಿ ನಾನು ತೊಗೊಂಡೆ. ಇದೇನು ಪೆಂಡೆಂಟ್ ಥರ ಇದೆಯಲ್ಲ, ಈ ಪೆಂಡೆಂಟ್ ಇಷ್ಟ ಆಗಿ ನಾನು ತೊಗೊಂಡೆ. ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅದು. ನಾವು ವೈಟ್ ಪರ್ಲ್ ಇರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಮುತ್ತಿನ ಸರ ಥರನೇ ಕಾಣಿಸ್ತಾ ಇದೆ.
ಈ ನೆಕ್ಸ್ಟು ಜ್ಯುವೆಲ್ಲರಿ ನೋಡಿ, ಇದೆಲ್ಲ ಫಂಕ್ಷನ್ಸ್ಗೆ ವೇರ್ ಮಾಡೋವಂಥ ಜ್ಯುವೆಲ್ಲರಿ. ನಾವು ಇದನ್ನು ಜಸ್ಟ್ ಇದೇನಿದೆ ಈ ಚೋಕು ಮತ್ತು ಈ ಲಾಂಗ್ ಸರನ ಮಲ್ಲೇಶ್ವರಮಲ್ಲಿ ತೊಗೊಂಡು 1500. ಈ ಜುಮ್ಕಿ ಯಾರು ನಂಬಲ್ಲ ಅನ್ಸುತ್ತೆ ನೀವು, ಚಿಕ್ಕಪೇಟೆಯಲ್ಲಿ ತೊಗೊಂಡ್ರೆ ಜಸ್ಟ್ 100 ರುಪೀಸ್ ಅಷ್ಟೇ ಅದು. ಈ ಡಾಬು ಒಂದೇ ಒಂದು ಡಾಬ್ ಬಂದು 1500. ನನ್ನ ತಂಗಿ ಫಂಕ್ಷನ್ ಟೈಮಲ್ಲಿ, ಸೀಮಂತ ಟೈಮಲ್ಲಿ ತೊಗೊಂಡಿದ್ದು, ತುಂಬ ಇಷ್ಟ ಆಯಿತು ಅಂತ ಸಿಂಗಲ್ ಪೀಸ್ಗೆ 1500 ಆದರೂ ಪರವಾಗಿಲ್ಲ ಅಂತ ಪರ್ಚೇಸ್ ಮಾಡ್ಕೊಂಡ್ವಿ. ನೋಡಿ ಅವ್ರಿಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು, ತುಂಬ ಚೆನ್ನಾಗಿ ಲುಕ್ ಇದೆ. ಇದು ನೋಡಿ, ಇದರಲ್ಲಿ ಲಕ್ಷ್ಮಿ ಇದೆ ನೋಡಿ, ಇದರಲ್ಲೂ ಅಷ್ಟೇ. ಇದು ನೋಡಿ, ಅದು ನೋಡಿ ಕತ್ತಿಗೆ ಎಷ್ಟು ಚೆನ್ನಾಗಿ ಕುತ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಲಾಸ್ಟ್ ಆ್ಯಂಡ್ ಫೈನಲ್ಲು ಮುತ್ತಿನ ಓಲೆ ಜುಮ್ಕಿ ಹಾಗೆ ಮಾವುಟಿ. ಇದಂದರೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ ಸ್ಯಾರಿ ಹಾಕ್ಕೊಂಡಾಗ ಹಾಕೊಳ್ಳೋದಕ್ಕೆ. ಇದೇನು ಗೋಲ್ಡ್ ಅಲ್ಲ, ಆರ್ಟಿಫಿಷಿಯಲ್ 800 ರುಪೀಸ್ ಕೊಟ್ಟು ತೊಗೊಂಡಿರೋದು. ಇದು 300 ರುಪೀಸು. ಹಾಗೆ ಇದೆರಡು ಒಟ್ಟಿಗೆ ಬಂದಿರೋದಲ್ಲ, ನಾವು ಸಪ್ರೇಟ್ ಸಪ್ರೇಟ್ ತೊಗೊಂಡು ಮ್ಯಾಚ್ ಮಾಡ್ಕೊಂಡಿರೋವಂಥದ್ದು. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ ಸ್ಯಾರಿಗಂತೂ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದರಲ್ಲೂ ಹೂ ಮುಟ್ಕೊಂಡು ಹಾಕ್ಕೊಂಡ್ರಂತೂ ಏನು ಸಖತ್ತಾಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ನೆಕ್ಸ್ಟು ಬ್ಯಾಂಗಲ್ಸಿಗೆ ಬಂದರೆ ಇದೆರಡು ಆ್ಯಂಟಿಕ್ ಬ್ಯಾಂಗಲ್ಸು, ಎರಡು ಒಟ್ಟಿಗೆ ಪೇರ್ ಬಂದಿರೋದು 500 ರುಪೀಸು. ಇದು ಅಷ್ಟೇ, ಇದು 600 ರುಪೀಸು. ಇದು ನೋಡಿ, ಇದು ಆ್ಯಂಟಿಕ್ ಪೀಸು, ಇದನ್ನು ಸಹ ಎಷ್ಟು ಚೆನ್ನಾಗಿದೆ. ಎರಡು ಸಿಂಗಲ್ ಸಿಂಗಲ್ ವೇರ್ ಸಹ ಮಾಡ್ಬೋದು, ಅಥವಾ ನಾವು ನೆಕ್ಸ್ಟ್ ಗಾಜಿನ ಬಳೆ ಹಾಕ್ಕೊಂಡು ಅದ್ರ ಹಿಂದೆ ಮುಂದೆ ಹಾಕ್ಕೊಂಡು ಸಹ ಯೂಸ್ ಮಾಡ್ಬೋದು. ಅದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಸ್ಯಾರಿಗೂ ಅದಕ್ಕೂ ಎಲ್ಲ. ಇದು ನಾರ್ಮಲಾಗಿ ಎಲ್ಲರೂ ಮನೇಲಿ ಇರುತ್ತೆ ಅನಿಸುತ್ತೆ. ಸೊ ಆ ಥರ ಒಂದು 300 ರುಪೀಸು. ಇಲ್ಲೇ ಮನೆ ಹತ್ರನೇ ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಂಡಿರೋಂಥ ಡಾಬು ನೋಡಿ. ಈ ಥರ ಸಿಂಗಲ್ ಪಿನ್ನು ಸಹ ಮಾಡ್ಕೊಂಡು ಹಾಕೋಬೋದು, ನಾರ್ಮಲಾಗಿ ಸೆರಗ್ ಪಿನ್ ಸಹ ಮಾಡ್ಬಿಟ್ಟು ಹಾಕೋಬೋದು ಫುಲ್ಲು. ಅಷ್ಟು ಚೆನ್ನಾಗಿದೆ, ಅದು ಕೂಡ ಎಷ್ಟು ಚೆನ್ನಾಗಿ ಲುಕ್ ಕೊಡ್ತಾ ಇದೆ.
ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ಜ್ಯುವೆಲ್ಲರಿ ಕಲೆಕ್ಷನ್ಸ್ ವಿಡಿಯೋ ಹೇಗಿತ್ತು ಅಂತ. ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡೋದನ್ನು ಮಾತ್ರ ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೀವೇ ಆ ವಿಡಿಯೋನ ಫಸ್ಟ್ ನೋಡಿ ಶೇರ್ ಮಾಡ್ಬೋದು, ಲೈಕ್ ಮಾಡ್ಬೋದು.